Ambani news ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅಂಬಾನಿ ನ್ಯೂಸ್ ಟಿವಿಗೆ ಸ್ವಾಗತ. ಹಣ ಪಡೆದು ಓಜಿ ಫಿಲಿಂ ಪ್ರದರ್ಶನ ಮಾಡದ ಹಿನ್ನೆಲೆ ಪವನ್ ಕಲ್ಯಾಣ್ ಫ್ಯಾನ್ಸ್ನಿಂದ ಗಲಾಟೆ. ಚಿತ್ರಮಂದಿರದಲ್ಲಿ ಪರದೆ ಹರಿದು ಹಾಕಿ ವಸ್ತುಗಳನ್ನು ಧ್ವಂಸಗೊಳಿಸಿದ ಆಕ್ರೋಶ. 1000, 2000 ಟಿಕೆಟ್ ಪಡೆದು ಚಿತ್ರ ಪ್ರದರ್ಶನ ಮಾಡದ ಹಿನ್ನೆಲೆ ಪವನ್ ಕಲ್ಯಾಣ್ ಫ್ಯಾನ್ಸ್ನಿಂದ ಆಕ್ರೋಶ. ಸ್ಥಳಕ್ಕೆ ದೌಡಾಯಿಸಿ ಬಂದ ನಗರ ಠಾಣೆಯ ಪೊಲೀಸರು. ಚಿಂತಾಮಣಿ ನಗರದಲ್ಲಿ ಪವನ್ ಕಲ್ಯಾಣ್ ನಟಿಸಿರುವ ಓಜಿ ಚಲನಚಿತ್ರ ಪ್ರದರ್ಶನ ಮಾಡದೆ ಪವನ್ ಕಲ್ಯಾಣ್ ಫ್ಯಾನ್ಸ್ನಿಂದ ಮೋಸ ಮಾಡಿ ಹಿನ್ನೆಲೆ ಪವನ್ ಕಲ್ಯಾಣ್ ಫ್ಯಾನ್ಸ್ ಚಿತ್ರಮಂದಿರದ ಪರದೆ ಹರಿದು ಹಾಕಿ ವಸ್ತುಗಳನ್ನು ಧ್ವಂಸಗೊಳಿಸಿ ಗಲಾಟೆ ಮಾಡಿರುವ ಘಟನೆ ಚಿಂತಾಮಣಿ ನಗರದ ಶಿಡ್ಲಘಟ್ಟ ರಸ್ತೆಯಲ್ಲಿರುವ ಆದರ್ಶ ಚಿತ್ರಮಂದಿರದ ಎದುರುಗಡೆ ನಡೆದಿದೆ. ಪವನ್ ಕಲ್ಯಾಣ್ ನಟಿಸಿರುವ ಓಜಿ ಚಿತ್ರ ಪ್ರದರ್ಶನ ಮಾಡುತ್ತೇವೆ ಎಂದು ಪವನ್ ಕಲ್ಯಾಣ್ ಫ್ಯಾನ್ಸ್ನಿಂದ ಒಂದು ದಿನ ಮುಂಚೆ ಜನರಿಂದ ಫೋನ್ ಪೇ ಮುಖಾಂತರ ಹಣ ಪಾವತಿಸಿ ಟಿಕೆಟ್ ಬುಕ್ಕಿಂಗ್ ಮಾಡಿದ ಫ್ಯಾನ್ಸ್ ರಾತ್ರಿ 8 ಗಂಟೆಗೆ ಫಿಲಿಂ ನೋಡಲು ಚಿತ್ರಮಂದಿರಕ್ಕೆ ಹೋಗಿದ್ದಾಗ ರಾತ್ರಿ 9 ಗಂಟೆಯಾದರೂ ಚಿತ್ರ ಪ್ರದರ್ಶನ ಮಾಡದ ಹಿನ್ನೆಲೆ ಚಿತ್ರಮಂದಿರದಲ್ಲಿ ಪರದೆ ಹರಿದು ಹಾಕಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಧ್ವಂಸಗೊಳಿಸಿ ಚಿತ್ರಮಂದಿರದಲ್ಲಿ ನೂಕುನುಗ್ಗಲು ಉಂಟಾಗಿದೆ. ಕೂಡಲೇ ಸ್ಥಳಕ್ಕೆ ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಿ ಕುಮಾರ್ ತಮ್ಮ ಸಿಬ್ಬಂದಿಯೊಂದಿಗೆ ದೌಡಾಯಿಸಿ ಫಿಲಿಂ ವೀಕ್ಷಿಸಲು ಬಂದಿದ್ದ ಎಲ್ಲರನ್ನು ಚಿತ್ರಮಂದಿರದಿಂದ ಗೇಟ್ ಹಾಕಿಸಿ ಹಿನ್ನೆಲೆ ಪವನ್ ಕಲ್ಯಾಣ್ ಫ್ಯಾನ್ಸ್ ನ್ಯಾಯ ಬೇಕು ಎಂದು ನಮಗೆ ಚಿತ್ರ ಪ್ರದರ್ಶನ ಮಾಡುತ್ತೇವೆ ಎಂದು ಫೋನ್ ಪೇ ಮತ್ತು ಕ್ಯಾಶ್ ಹಣ ಪಡೆದುಕೊಂಡು ಮೋಸ ಮಾಡಿರುವ ಚಿತ್ರಮಂದಿರದ ಮಾಲೀಕರ ವಿರುದ್ಧ ಕೂಗುತ್ತಾ ರಸ್ತೆಯಲ್ಲಿ ಇಳಿದಿದ್ದಾರೆ. ಚಿತ್ರಮಂದಿರದ ಎದುರುಗಡೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ತಕ್ಷಣವೇ ನಗರ ಠಾಣೆಯ ಪೊಲೀಸರು ದಿಬ್ಬೂರಹಳ್ಳಿ ಪೊಲೀಸರನ್ನು ಸ್ಥಳಕ್ಕೆ ಕರೆಸಿಕೊಂಡು ಪವನ್ ಕಲ್ಯಾಣ್ ಫ್ಯಾನ್ಸ್ ಅನ್ನು ಕಂಟ್ರೋಲ್ ಮಾಡುವ ಎಲ್ಲ ರೀತಿಯ ಪ್ರಯತ್ನವನ್ನು ರಾತ್ರಿ 12 ಗಂಟೆ ಆದರೂ ಚಿತ್ರಮಂದಿರದ ಮಾಲೀಕರೊಂದಿಗೆ ಪೊಲೀಸರು ಮಾತುಕತೆ ನಡೆಸಿ ಚಿತ್ರ ವೀಕ್ಷಿಸಲು ಬಂದಿರುವ ಪವನ್ ಕಲ್ಯಾಣ್ ಫ್ಯಾನ್ಸ್ಗೆ ಟಿಕೆಟ್ ಕೊಡಿಸಿ 400 ರೂಪಾಯಿ ಬೆಳಗ್ಗೆ ವಾಪಸ್ ಕೊಟ್ಟಿರುವುದು ಭರವಸೆ ಕೊಟ್ಟು ಕಳುಹಿಸಿದ್ದಾರೆ. ಈ ವೇಳೆ ಮಾತನಾಡಿದ ಪವನ್ ಕಲ್ಯಾಣ್ ಫ್ಯಾನ್ಸ್ರು, ಒಂದು ದಿನ ಮುಂಚಿತವಾಗಿ ಫೋನ್ ಪೇ ಹಾಗೂ ಆನ್ಲೈನ್ ಮುಖಾಂತರ ಪವನ್ ಕಲ್ಯಾಣ್ ನಟಿಸಿರುವ ಓಜಿ ಫಿಲಿಂ ಪ್ರದರ್ಶನ ಮಾಡುತ್ತೇವೆ ಎಂದು ಸುಮಾರು 300 ಜನರಿಂದ ಹಣ ಪಡೆದು ಮೋಸ ಮಾಡಿರುವ ಚಿತ್ರಮಂದಿರದ ಮಾಲೀಕರ ವಿರುದ್ಧ ಅತ್ಯಂತ ಬೇಸರವಾಗಿದೆ. ನಾವು ಬೇರೆ ಊರುಗಳಿಂದ ಫಿಲಿಂ ನೋಡಲು ಬಂದಿದ್ದೇವೆ, ಆದರೆ ನಮಗಿಲ್ಲಿ ಮೋಸ ಮಾಡಲಾಗಿದೆ ಎಂದು ಹೇಳಿದ್ದಾರೆ.
ಇದು ಆಚೆಗಡೆ ಅಲ್ಲಿ ಬಿದ್ದಿತ್ತು.
ನಿಧಾನ ನಿಧಾನ.
లైట్ ఆన్ యాన్ करे तारे.
ఇట్లా అయిపోతే ఇట్లా జనాలు 600 రూపాయలు టికెట్ చేయండి మీరు. సర్కిల్ ఇన్స్పెక్టర్ రాంగ్ రాంగ్ వచ్చి.
ಕೆಲವರು ಫೋನ್ ಪೇ ಮಾಡಿದೀರಾ, ಕೆಲವರು ಇನ್ನೊಂದೆಲ್ಲ ಮಾಡಿದೀರಾ, ನಿಮ್ಗೆ ಅದನ್ನೆಲ್ಲ ಬರುತ್ತೆ. ನೀವು ದಯವಿಟ್ಟು
ಬಟ್ ಅಲ್ಲ ಸರ್, ಬಟ್ ಫುಲ್ ಟಿಕೆಟ್ ಫುಲ್ ಎಲ್ಲ ಅವರೇ ಇಸ್ಕೊಂಡಿದ್ದಾರೆ ಸರ್. ನಮಗೆ ಒಂದು ಬೆಳಗ್ಗೆ ಬಂದ್ರೆ ಇಷ್ಟು ಜನ.
ಸರ್, ನಾವು ಬೆಳಗ್ಗೆ 10 ಗಂಟೆ ಟಿಕೆಟ್.
ನಿಮ್ಮ ಹೆಸರೇನು?
ನಮ್ಮ ಹೆಸರು ಮೋಹನ್ ಬಾಬು ಅಂತ. ಬೆಳಗ್ಗೆ 10 ಗಂಟೆಗೆ ಅವರು ವಿಡಿಯೋದಲ್ಲಿ ನಮಗೆ ಫೋನ್ ನಂಬರ್ ಕೊಟ್ಟಿದ್ರು, 3 ಫೋನ್ ನಂಬರು. ಆ ಫೋನ್ ನಂಬರ್ ಫೋನ್ ಮಾಡಿ 3 ಟಿಕೆಟ್ ತಗೊಂಡಿದ್ವಿ. ಅಲ್ಲೇ ಕ್ಯಾಶ್ ಕೊಟ್ಟು ತಗೊಂಡು ಬಂದಿದ್ವಿ.
ಎಷ್ಟು?
10:30ಗೆ ಸಿನಿಮಾ ಅಂತ ಹೇಳಿದ್ರು. ನಾವು 9 ಗಂಟೆಗೆ ಬಂದು ಒಳಗಡೆ ನಿಂತ್ಕೊಂಡಿದ್ವಿ. 10 ಗಂಟೆ ಆದರೂ ಸಿನಿಮಾ ಶುರುವಾಗ್ಲಿಲ್ಲ. 10:30 ಆಯ್ತು, ಸಿನಿಮಾ ಶುರುವಾಗ್ಲಿಲ್ಲ. ಪಬ್ಲಿಕ್ ರೊಚ್ಚಿಗೆದ್ದು ಎಲ್ಲ ಒಳಗಡೆ ಹೊಡೆದಾಕ್ಬಿಟ್ರು. ಹೊಡೆದಾಕ್ಬಿಟ್ಟು ಹೊರಗೆ ಬಂದ್ರು. ಹೊರಗೆ ಬಂದಾದ್ಮೇಲೆ ಸಾಹೇಬ್ರು ಬಂದ್ರು ಹೊರಗಡೆ.
ಯಾವ ಸಾಹೇಬ್ರು?
ನಮ್ಮ ಚಿಂತಾಮಣಿ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರು, ವಿಜಯ್ ಸಾಹೇಬ್ರು ಬಂದರು. ಅವ್ರು ಬಂದು ನಮ್ಮ ಎಲ್ರಿಗೂ, ಪವನ್ ಕಲ್ಯಾಣ್ ಫ್ಯಾನ್ಸ್ ಎಲ್ರಿಗೂ ನ್ಯಾಯ ಕೊಡಿಸಿದ್ದಾರೆ. ಈ ರೀತಿ ಟಿಕೆಟ್ ಕೊಡಿಸಿದ್ದಾರೆ. ನಾಳೆ ಬೆಳಗ್ಗೆ ಬಂದು ಕಾಸು ತಗೊಂಡೋಗಿ ಅಂತ ಹೇಳಿದ್ದಾರೆ ಸರ್. ನಮಗೆ ನಮ್ಮ ಚಿಂತಾಮಣಿ ಸರ್ಕಲ್ ಸಾಹೇಬ್ರು ತುಂಬಾ ಸಂತೋಷ ಪಡಿಸಿದ್ದಾರೆ ಸರ್.
ಸರ್ ನಮಸ್ಕಾರ, ನಾವು ಬುರುಡುಗುಂಟೆ ಪವನ್ ಕಲ್ಯಾಣ್ ಫ್ಯಾನ್ಸ್ ಅಂತೇಳಿ. ನಾವು ಯಾವಾಗಲೂ ಮದನಪಲ್ಲಿಗೆ ಹೋಗ್ತಾ ಇದ್ವಿ. ಇವತ್ತು ಚಿಂತಾಮಣಿ ನಂಬ್ಕೊಂಡು 600 ರೂಪಾಯಿ ಟಿಕೆಟ್ ಅಂತೇಳಿ ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗೋಣ ಅಂತ ನಾವು ಹೈದರಾಬಾದ್ ಟ್ರಿಪ್ ಹೋಗಿದ್ವಿ. ನಾವು ಮದನಪಲ್ಲಿ ಹೋಗೋ ಆಕ್ಚುಲಿಯಾಗೆ ಇಲ್ಲಿ 8:30ಗೆ ಬಂದು 9 ಗಂಟೆಗೆ ನಮ್ಗೆ ಒಳಗೆ ಬಿಟ್ಟರು. ನಮ್ಗೆ ಯಾವುದೇ 10:30 11 ಗಂಟೆ ಆದರೂ ಬರಲಿಲ್ಲ, ಶೋ ಹಾಕಿಲ್ಲ. ಜನ ಕೇಳ್ತಾ ಇದ್ರೆ ಇದು 5 ನಿಮಿಷ 5 ನಿಮಿಷ ಅಂತ ಕಾಲ ಹಾಕ್ಕೊಂಡು ಪೊಲೀಸರು ಬರೋ ಪರಿಸ್ಥಿತಿ ಮಾಡಿ ನಮ್ಮ ಫ್ಯಾನ್ಸ್ಗೆ ಅವಮಾನ ಮಾಡಿದರೆ. ನಮ್ಗೆ ಇಲ್ಲಿ ಅಲ್ಲಿ ನೋಡಿದ್ರೆ ಮದನಪಲ್ಲಿ, ಇಲ್ಲಿ ನೋಡಿದರೆ ಇಲ್ಲಿ ತೊಂದರೆ ಕೊಟ್ಟು ನಮ್ಮದೇ ಟ್ಯಾಕೀಸ್ ಮೈನ್ ಆದರ್ಶನೇ ಅಂತೇಳಿ ನಮ್ಮ ಟಿಕೆಟ್ ಮಾರಾಟವನ್ನು ಮಾರಿ 600 ರೂಪಾಯಿ ನಮ್ಮ ಫ್ಯಾನ್ಸ್ಗೆ ತುಂಬ ಅನ್ಯಾಯ ಮಾಡಿದ್ದಾರೆ. ನಮಗೆ ಇದಕ್ಕೆ ಪರಿಷ್ಕಾರ ಕೊಡಬೇಕಂತ ನಮ್ಮ ಮನವಿ ಮಾಡಿದ್ದಾರೆ. ಹಿಂದೆ ಸರ್ ಕ್ಯಾಶ್.
600 ರೂಪಾಯಿ ತಗೊಂಡಿದ್ದಾರೆ.
ಎಷ್ಟೊತ್ತು ಬಂದ್ರಿ ಸರ್ ನೀವು?
8:30ಗೆ ಇಲ್ಲಿ ಬಂದು ಸರ್, 10 ಗಂಟೆ ಶೋ ಅಂತ ಹೇಳಿದ್ದಾರೆ.
ಇವಾಗ ಒಳಗಡೆ
ಒಳಗಡೆ 5 ನಿಮಿಷ 5 ನಿಮಿಷ ಅಂತೇಳಿ 10:30 ಆಯಿತು, 11 ಗಂಟೆ ಆಯಿತು, ಇದುವರೆಗೂ ರೆಸ್ಪಾನ್ಸ್ ಇಲ್ಲ. ಇವಾಗ ದುಡ್ಡನ್ನು ವಾಪಸ್ ಕೊಡ್ಬೇಕು ನಮ್ಮ ಫ್ಯಾನ್ಸ್ಗೆ, ಇಲ್ಲ ಫಿಲಿಮನ್ನು ತೋರಿಸ್ಬೇಕು.
ಸುಮಾರು ನಿಮ್ಮ ಹೆಸರು?
800 ಜನ ಬಂದಿರ್ತಾರೆ ಸರ್. ನಮ್ಮ ಹೆಸರು ರಾಜೇಶ್ ಅಂತ, ಬೀಡುಗುಂಟೆ ಮೆಗಾ ಫ್ಯಾನ್ಸ್ ಅವರು.
ಹೇಳಿದ್ರು 10:30 ಆಯ್ತು, 11:30 ಆಯ್ತು, ಸಿನಿಮಾ ಇದು ರಿಲೀಸ್ ಮಾಡಲಿಲ್ಲ, ಏನೂ ಇಲ್ಲ. ಈ ತರ ಈ ಬಡ ಮಕ್ಕಳೆಲ್ಲ ಹಳ್ಳಿಗಳಿಂದ ಪಾಪ ಕಷ್ಟಪಟ್ಟು ಕೂಲಿಗೆ ಹೋಗೋ ಕೂಲಿ ಕಾರ್ಮಿಕರೇ ಬಂದಿರೋದು ನೋಡಿ. ಯಾರಾದ್ರೂ ಒಬ್ರು ಅಪ್ಸೆಲ್ಸ್ ಇದಾರೆ ಇಲ್ಲಿ, ಎಲ್ಲ ಕೂಲಿ ಕಾರ್ಮಿಕರ ಮಕ್ಕಳು ಬಂದಿದ್ದಾರೆ. ಏನೋ ಅವರು ಪವನ್ ಕಲ್ಯಾಣ್ ಅಭಿಮಾನದಿಂದ ಬಂದಿದ್ದಾರೆ. ಒಬ್ಬರಿಗೂ ಸಿನಿಮಾ ನೋಡೋಕ್ಕಾಗ್ಲಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಮುಖದಲ್ಲಿ, ಯಾರು ಮುಖದಲ್ಲಾದ್ರೂ ಕಳೆ ಇದೆಯಾ, ಖುಷಿ ಇದೆಯಾ?
ಖುಷಿ ಇದೆಯಾ?
ಏನೂ ಇಲ್ಲ. ಈ ತರ ದ್ರೋಹ ಮಾಡಿ ನಮಗೆ ಈಗ ನ್ಯಾಯ ಬೇಕು. ಇಲ್ಲ ಶೋ ಆದ್ರೂ ಹಾಕ್ಲಿ, ಇಲ್ಲ ನಮ್ ದುಡ್ಡಾದ್ರೂ ವಾಪಸ್ ಕೊಡ್ಲಿ ಅಂತ ನಾವು ಎಲ್ಲರ ಹತ್ರ ನಾವು ಪೊಲೀಸ್ ಅವ್ರ ಹತ್ರ ಎಲ್ಲರ ಹತ್ರ ನಾವು ಕೇಳ್ತಾ ಇದ್ದೀವಿ. ಯಾಕೆಂದ್ರೆ ಎಲ್ಲರ ಹತ್ರ 500ರಿಂದ 1000 ರೂಪಾಯಿವರೆಗೂ ದುಡ್ಡು ವಸೂಲಿ ಮಾಡಿ ಇದೇ ಆದರ್ಶ ಥಿಯೇಟ್ರಲ್ಲಿ.
ಎಲ್ಲಿ? ಯಾವ ಫಿಲಿಮ್ ಇದು?
ಓಜಿ ಸಿನಿಮಾಗೆ ಎಲ್ಲರ ಹತ್ರ ದುಡ್ಡು ವಸೂಲಿ ಮಾಡಿ ಈಗ ಶೋನೇ ಹಾಕದೀರ ಎಲ್ಲರೂ ಪರಾರಿಯಾಗಿ ಥಿಯೇಟ್ರ್ ಅವ್ರು ಯಾರೂ ಇಲ್ಲ, ಇಲ್ಲಿ ಏನೂ ಇಲ್ಲ. ನಾವೆಲ್ಲ ನ್ಯಾಯ ಕೇಳಕ್ ಹೋದ್ರೆ ಪೊಲೀಸರು ಸಹಿತ ಲಾಠಿ ಚಾರ್ಜ್ ಮಾಡ್ತಾರೆ, ಎಲ್ಲರನ್ನೂ ಓಡಿಸ್ತಾರೆ. ಏನ್ ನಾವು ಎಲ್ಲ ಬಡವ್ರ ಮಕ್ಳು ಇರೋದಿಲ್ಲಿ, ಯಾರು ಮನೆಯಿಂದ ದುಡ್ಡು ಕತ್ಕೊಂಡ್ಬರಕ್ಕಾಗಲ್ಲ, ಎಲ್ಲ ಪವನ್ ಕಲ್ಯಾಣ್ ಫ್ಯಾನ್ಸ್ ಇರೋದಿಲ್ಲ. ನಮ್ಗೆ ನ್ಯಾಯ ಬೇಕಷ್ಟೇ. ನಮ್ಗೆ ಟಿಕೆಟ್ ದುಡ್ಡಾದ್ರೂ ಇದಾಗಬೇಕು. 500ರಿಂದ 1000 ರೂಪಾಯಿವರೆಗೂ ವಸೂಲು ಮಾಡಿದ್ದಾರೆ ಒಬ್ಬೊಬ್ಬ ಟಿಕೆಟ್.
ಆ ಟಿಕೆಟ್ ಮೇಲೆ 80 ರೂಪಾಯಿ ಇರೋದು.
ನಮ್ಗೆ ಆ ಟಿಕೆಟ್ ಮೇಲೆ ಇರೋದು 180 ರೂಪಾಯಿ ಏನೋ ಇದೆ, ಖಾಲಿ 80 ರೂಪಾಯಿ.
80. ಅಣ್ಣ ಪರವಾಗಿಲ್ಲ, ದುಡ್ಡೆಲ್ಲ ಪ್ರಶ್ನೆ ಈಗ.
ಅದೇ ನಮ್ಗೆ ದುಡ್ಡೇ ಎಲ್ಲ ಬೇಕಾಗಿಲ್ಲ.
ಅಣ್ಣ ಅಣ್ಣ ಅಣ್ಣ, ಒಂದ್ ನಿಮಿಷ.
ನಾವು ಇಷ್ಟೆಲ್ಲ ಕಾತರದಿಂದ ಕಾದು ಮಧ್ಯಾಹ್ನದಿಂದ ಎಲ್ಲ ಇದು ಮಾಡಿ ನಾವೆಲ್ಲ ಬಂದು ಇಷ್ಟೆಲ್ಲ ಇದು ಮಾಡಿದ್ರೆ ಇವಾಗ ಶೋ ಇಲ್ಲ ಅಂದ್ರೆ ಈಗ ನಾವೆಲ್ಲ ಏನಾಗ್ಬೇಕು? ನಾವು ಪವನ್ ಕಲ್ಯಾಣ್ ಫ್ಯಾನ್ಸ್ ಆಗಿ ನಾವೆಲ್ಲ ಏನ್ ಮಾಡ್ಬೇಕು ಹೇಳಿ?
ಎಲ್ಲ ಬ್ಯಾನರ್ ಹಾಕಿ ಮೋಸ ಮಾಡೋರೆ.
ಎಲ್ಲ ಇದು ದುಡ್ಡು ಹೊಡೆಯೋ ಕೆಲಸ ಮಾಡಿದ್ದಾರೆ ಪೊಲೀಸ್ ಅವರಿಂದ ಹಿಡಿದು. ಪೊಲೀಸ್ ಅವರು ಈಗ ಬಂದು ನಾವೆಲ್ಲ ನ್ಯಾಯ ಕೇಳಕ್ ಹೋದ್ರೆ ಎಲ್ಲರ ಮೇಲೆ ಲಾಠಿ ಚಾರ್ಜ್ ಮಾಡ್ತಾರೆ. ಏನ್ ಇದೇನಾ ದೌರ್ಜನ್ಯನಾ ಇದು?
ಅಣ್ಣ.
ಒಂದ್ ನಿಮಿಷ, ಅವ್ರದ್ದು